ಕಪ್ಪು ಕಿರೀಟವನ್ನು ಇಟ್ಟು ಅವ್ರನ್ನ ರಾಜಕೀಯವಾಗಿ ತೇಜೋವಧೆ ಮಾಡಿ, ಅವ್ರಿಗೆ ಯಾವುದೇ ಅಸ್ತ್ರಗಳಿಲ್ಲ. ಅವ್ರಿಗಿರೋದೇ ಮೂರು ಅಸ್ತ್ರ. ಯಾವುದಂದ್ರೆ ಒಂದು ಸಿ ಬಿ ಐ, ಒಂದು ಇ ಡಿ, ಒಂದು I T. ಈ ಮೂರು ಅಸ್ತ್ರದ ಜೊತೆಗೆ ಯಾರು ಮೋದಿ ವಿರುದ್ಧ ಮಾತಾಡ್ತಾರೆ, ಯಾರು ಅಮಿತ್ ಶಾ ವಿರುದ್ಧ ಮಾತಾಡ್ತಾರೆ, ಯಾರು ನಡ್ಡಾ ವಿರುದ್ಧ ಮಾತಾಡ್ತಾರೆ, ಯಾರು ಬಿಜೆಪಿ ಹಗರಣಗಳ ವಿರುದ್ಧ ವಿರುದ್ಧ ಮಾತಾಡ್ತಾರೆ, ಈ ಮೂರು ಸಂಸ್ಥೆಗಳನ್ನ ಮುಂದೆ ಬಿಡುವ ಮುಖಾಂತರ ಅವರ ಬಾಯನ್ನ, ನಮ್ಮ ಮುಖಂಡರ ಬಾಯನ್ನ ಮುಚ್ಚುವ ಮುಖಾಂತರ ಅವರ ಹಿಂಬಾಗಲಿಂದ ಈ ಮೂರು ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ ಇವತ್ತು ಕೇಂದ್ರ ಸರ್ಕಾರದವರು. ಇವತ್ತು ಆ ಮೂರು ಸಂಸ್ಥೆಗಳ ಜೊತೆಗೆ ಇವತ್ತು ರಾಜ್ಯಪಾಲರು ಕೂಡ ಅದನ್ನು ಕೂಡ ಇವತ್ತು ಸೇರ್ಪಡೆ ಆಗಿದೆ. ಇವತ್ತು ಎಲ್ಲೆಲ್ಲಿ ಬಿಜೆಪಿ ಇತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದ್ದಾವೆ, ಬೇರೆ ಬೇರೆ ಬಿಜೆಪಿ ಹೊರತುಪಡಿಸಿ ಸರ್ಕಾರ ಇದೆ, ಅವೆಲ್ಲಲ್ಲೂ ಕೂಡ ಈ ಮೂರು ಸಂಸ್ಥೆಗಳ ಜೊತೆಗೆ ಇವತ್ತು ರಾಜ್ಯಪಾಲರನ್ನು ಕೂಡ ಒಟ್ಟಿಗೆ ಸೇರಿಸ್ತಾ ಇದ್ದಾರೆ. ಈ ನಾಲ್ಕು ಸಂಸ್ಥೆಯನ್ನು ಇಟ್ಕೊಂಡು ಕೇಂದ್ರ ಸರ್ಕಾರದವರು ಇವತ್ತೇನು ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಲಿಕ್ಕೆ ಒಂದು ಹುನ್ನಾರ ನಡೀತಿದೆ ಈ ರಾಜ್ಯದಲ್ಲಿ. ಇವತ್ತು ನಾನು ಬಿಜೆಪಿ ಮುಖಂಡರ ಕೇಳಿ ಕೇಳಕ್ಕೆ ಇಷ್ಟಪಡ್ತಿದ್ದೀನಿ, ಹದಿಮೂರರಿಂದ ಹದಿನೆಂಟುವರೆಗೂ ಕೂಡ ಯಾವುದೇ ಹಗರಣ ಮಾಡಿಲ್ಲ. ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈ ಒಂದು ವರ್ಷದ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಯಾವುದೇ ಕೂಡ ಹಗರಣ ಮಾಡಿಲ್ಲ. ಇವತ್ತೇನು ಮೂಡ ಹಗರಣ ಏನಿದೆ ಅದು ಸಿದ್ದರಾಮಯ್ಯನವರಾಗ್ಲಿ, ಸಿದ್ದರಾಮಯ್ಯನವರ ಸಂಬಂಧದಲ್ಲಿದ್ದದು, ಅವರ ಮನೆಯವರ ಶ್ರೀಮತಿಯವರ ಹೆಸರಿರ್ತಕ್ಕಂಥ ಭೂಮಿ ಅದು. ಅವ್ರೇನು ನೀವು ತಗೊಳ್ರಿ, ಮೂಡೋದಾದ್ರೆ ನೀವು ತಗೊಂಡು ನಮಗೆ ಫಿಫ್ಟಿ ಫಿಫ್ಟಿ ಮಾಡಿಕೊಡ್ರಿ ಅಂತ ಕೇಳಿರ್ತಕ್ಕಂಥ ಅರ್ಜಿ ಕೂಡ ಎಲ್ಲಿಯೂ ಇಲ್ಲ.
ಚುನಾವಣೆ ಆಯೋಗ ಆಯೋಗ ಕೂಡ ಒಂದನ್ನು
ವಿನಿಯೋಗ ವಿನಿಯೋಗ ಮಾಡಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳಿಸಲಿಕ್ಕೆ ಈ ಸಿ ಬಿ I, E D ಮತ್ತು I T, ಅದ್ರ ಜೊತೆಗೆ ರಾಜ್ಯಪಾಲರು, ಈ ನಾಲ್ಕು ನಾಲ್ಕು ಜನರನ್ನ, ಈ ನಾಲ್ಕು ಸಂಸ್ಥೆಯನ್ನ ಅವರು ಉಪಯೋಗ ಮಾಡ್ಕೊಂಡು ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಅವರನ್ನ ಕೆಳಗಿಳಿಸಬೇಕು, ಇಲ್ಲಿ ಬಿಜೆಪಿ ಸರ್ಕಾರವನ್ನ ಮಾಡಬೇಕು ಅಂತೇಳಿ ಹಗಲುಗನಸು ಕಾಣ್ತಿದ್ದಾರೆ ಬಿಜೆಪಿ ಅವರು.
ನಿಮ್ಮ ನಿಮ್ಮ ಸರ್ಕಾರದಲ್ಲಿ ಕೂಡ ನಿಮ್ಮ ನಿಮ್ಮ ಸರ್ಕಾರದಲ್ಲಿ.
ಆ ಹಗಲುಗನಸು ಯಾವ ಕಾರಣಕ್ಕೂ ಈ ಈಡೇರಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ನಾಯಕರಾಗಿರೋ ಸಿದ್ದರಾಮಯ್ಯನವರು ಸ್ವಚ್ಛ ಆಡಳಿತ ಕೊಡ್ತಿದ್ದಾರೆ. ಇವತ್ತು ಎಲ್ಲ ನುಡಿದಂತೆ ನಡೆದಿದ್ದಾರೆ. ಇವತ್ತು ಜನರ ಸಿದ್ದರಾಮಯ್ಯನವರನ್ನ ಜನರು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದಾರೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.